Hi friends, ragi ಎಳ್ಳುಂಡೆ ಮಾಡೋಕ್ಕೆ ಮೊದಲು ಕಡಲೆ ಬೀಜ, ಬೆಲ್ಲ, ನಾಟಿ ಬೆಲ್ಲ. ಕಡಲೆ ಬೀಜನ ಹುರ್ಕೋಬೇಕು. ಹುರಿದು ಅದ್ರ ಮೇಲಿರೋ ಹೊಟ್ಟನ್ನೆಲ್ಲ ತೆಗೆದುಬಿಟ್ಟು ಚೆನ್ನಾಗಿ ಹುರಿದ್ಬಿಟ್ಟು ಸ್ವಲ್ಪ ಹೊತ್ತು ಆರಾಕಿದ್ರೇ ಹೊಟ್ಟೆ ಎದ್ದೋಗುತ್ತೆ. ಈ ರೀತಿ ಹೊಟ್ಟೆ ಎತ್ಬಿಟ್ಟು
ఏంటియా?
ನೆಕ್ಸ್ಟು ಕಪ್ಪು ಎಳ್ಳು ಚೆನ್ನಾಗಿ ತೊಳೆದು ಚೆನ್ನಾಗಿ ಉನಿಯಾಗಿ ತೊಳ್ಕೊಳ್ಳಿ. ಕೊಳೆ ಚೆನ್ನಾಗಿ ಎದುರುತ್ತೆ. ತೊಳೆದಾದ್ಮೇಲೆ ಬಿಸಿಲಲ್ಲಿ ಒಣಗಟ್ಕೋಬೇಕು.
మాట్లాడకపోతే కూడా బాగుంటుంది. వెళ్తున్నామా అంటాను.
ಬಿಸಿಲಲ್ಲಿ ಒಣಗಾದ್ಮೇಲೆ ಚೆನ್ನಾಗಿ ಹುರಿಯೋಕೆ ಚೆನ್ನಾಗಿರುತ್ತೆ.
వెళ్తారా?
ಆಮೇಲೆ ಹುರ್ಕೊಂಡು ಹುರಿದಾದ್ಮೇಲೆ ಚೆನ್ನಾಗಿರುತ್ತೆ. ಹುರ್ಕೊಳ್ಳಿ. ಹುರಿದ್ರೆ ಘಮಲ ಬರುತ್ತೆ. ಘಮಲ ಬಂದಮೇಲೆ ಹುರ್ಕೊಳ್ಳಿ ಚೆನ್ನಾಗಿ. ಹುರಿದಾದ್ಮೇಲೆ ಈ ಥರ ಬರುತ್ತೆ. ಈ ಥರ ಬಂದರೆ ಇದನ್ನು ಒರಳ್ಕಲ್ಲು ನೆಕ್ಸ್ಟು ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ. ರಾಗಿ ರೊಟ್ಟಿಗೆ ರಾಗಿ ಹಸಿಟ್ಟು ನೀರನ್ನು ಮಿಕ್ಸ್ ಮಾಡಿ ಈ ಥರ ರೊಟ್ಟಿ ಥರ ಬಾಳೆ ಎಲೆಯಲ್ಲಿ ಹಾಕಿ ತಟ್ಕೊಳ್ಳಿ. ಬಾಳೆ ಎಲೆಯಲ್ಲಿ ಹಾಕಿ ತಟ್ಟಿದ್ರೇ ಚೆನ್ನಾಗಿರುತ್ತೆ.
ರೊಟ್ಟಿ ಆಗಲಿ ಕಿಟ್ಟಿ ಆಗಲಿ.
ಆಮೇಲೆ ರೊಟ್ಟಿ ಕಲ್ ಮೇಲೆ ಹಿಂಗೆ ಹಾಕಿ ರೊಟ್ಟಿ ಸುಟ್ಕೊಳ್ಳೋಣ. ರೊಟ್ಟಿ ಸ್ವಲ್ಪ ಹೊತ್ತು ಬೆಂದ ಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಬೇಯೋವರೆಗೂ.
ಪ್ರಿಯಾ.
ಬೆಂದಾದಮೇಲೆ ತಿರ್ಸಿ ತಿರ್ಸಿ ಹಾಕಿ ಬೇಯಿಸ್ಕೊಳ್ಳೋಣ. ಈ ಥರ ಚೆನ್ನಾಗಿ ಬೇಯುತ್ತೆ. ನೋಡಿದ್ರೇ ತಿಳಿಬೋದು ನಿಮಗೆ ಯಾವ ಥರ ಬೇಯಿಸ್ತಿದ್ದೀವಿ ಅಂತ.
ತಿಪ್ಪು.
ನೋಡಿ ಗೊತ್ತಾಗುತ್ತೆ. ಆಮೇಲೆ ತಿರ್ಸಾಕಿ ಬೇಯಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು.
ಈ ಸೆಂಟ್ರ್ కోడుండి కదా ಅದಕ್ಕೆ.
అదే విరిగిపోయా.
ಬೆಂದಾದಮೇಲೆ ಒಂದು ಸೈಡಲ್ಲಿ ಎತ್ತಿಟ್ಬಿಟ್ಟು
జ్యోతి బుర్ర.
ಹುರಿದಿದ್ವಲ್ಲ ಕಡಲೆ ಬೀಜ, ನೆಕ್ಸ್ಟು ಹುರಿದ ಎಳ್ಳು, ಕಪ್ಪು ಎಳ್ಳು, ಅದನ್ನು ಆಮೇಲೆ ಬೆಲ್ಲ, ನಾವೊಂದು 4 ಬೆಲ್ಲ ಹಾಕ್ತಿದ್ದೀವಿ. ನೋಡೋಣ, ಇದೇ ಫಸ್ಟ್ ಟೈಮ್ ಮಾಡ್ತಿರೋದು ರಾಗಿ ರೊಟ್ಟಿ. ಆಮೇಲೆ ರಾಗಿ ರೊಟ್ಟಿ ಎಲ್ಲನೂ ಉರುಳ್ಕಲ್ಲು ಹಾಕಿ ರುಬ್ಕೊಳ್ಳೋಣ. ಕಡಲೆ ಬೀಜ, ಕಪ್ಪು ಎಳ್ಳು ಎರಡನ್ನೂ ಹಾಕಿ ಫಸ್ಟು ರುಬ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ.
బెల్లం వేయదప్పుడు
ಒಣಕೆಲಿ ಹಾಕಿ ರುಬ್ಕೋತಿದ್ದೀವಿ ನಾವು.
రొట్ట వేసుకుని దంచేసి.
ಕೆಲವರು ಮಿಕ್ಸಿಲೂ ಹಾಕಿ ರುಬ್ಕೋತಾರೆ, ಆದರೆ ನಾವು ಬಂದು ಉರುಳು ಹಾಕಿ ರುಬ್ಕೋತಿದ್ದೀವಿ. ಚೆನ್ನಾಗಿರುತ್ತೆ ಈ ಥರ ಮಾಡಿ ನೋಡಿ.
చాలు లెంత్గా పిస్తాం.
దంతుకే దంతుకే తల్లి.
ರುಬ್ಬಿ ಇನ್ನೂ ರುಬ್ತಾನೆ ಇರಿ, ಚೆನ್ನಾಗಿ ಈ ಥರ ಬರೋವರೆಗೂ ರುಬ್ಬಿ. ನನ್ನ ಮಗಳು ನೋಡಿ ಫ್ರೆಂಡ್ಸ್ ಹೆಂಗೆ ಕೂತಿದ್ದಾಳೆ, ರುಬ್ಬೋದನ್ನವೇ ನೋಡ್ಕೊಂಡು ಕೂತಿದ್ದಾಳೆ.
ಅದು I ಚುಂದು
దాని నడుములు ఎత్తే నక్కడ వేయి.
ಎತ್ತು
ఎత్తికే మాత పప్పు ఎత్తికే.
సై వేసా ఉడిందో సై వేసేస్తాను.
ఎత్తి సయ్యి సయ్యి సాయి.
ಚೆನ್ನಾಗಿ ರುಬ್ಕೊಳ್ಳಿ ಈ ಥರ ಬರೋವರೆಗೂ.
ಜೊಂದು చూడిందో.
సాలదంటే
ನೆಕ್ಸ್ಟು ಬೆಲ್ಲ ರೊಟ್ಟಿನ ಹಾಕಿ ರುಬ್ಕೊಳ್ಬೇಕು.
చాలు ఈ సాల్ దానికి చేస్తారు.
ಹೇಳ್ತೀನಿ ನಾನು ಯಾವಾಗಂತ. ಈ ಥರ ಬರೋವರೆಗೂ ರುಬ್ಕೊಳ್ಳಿ.
చాలు ఇంత బుచ్చయి.
ನೆಕ್ಸ್ಟು ರೊಟ್ಟಿನ ಈ ಥರ ಚಿಕ್ಕ ಚಿಕ್ಕ ತುಂಡುಗಳಾಗಿ ಮಾಡಿ ಹಾಕ್ಕೊಳ್ಳಿ.
చేసే తెలియకాడ మా ఏం చేసేది ఇక్కడ పొలపు.
ఏం రొట్ట కాస్తే తీర ఇంకేం పొలుపు.
ಹಾಗೆ ಒಂದಾಗಿ ಹಾಕೊಂಡ್ರೆ ಸ್ವಲ್ಪ ಲೇಟ್ ಆಗುತ್ತೆ ರುಬ್ಬೋದು, ಅದರಿಂದ ಹಂಗೆ ಚಿಕ್ಕ ಚಿಕ್ಕ ತುಂಡುಗಳಾಕಿ ರುಬ್ಕೋಬೇಕು.
కడతాను కదా.
ಆ ರೊಟ್ಟಿಯೊಂದಿಗೆ ನಾವು ಮೊದಲೇ ಆಡಿಸಿಟ್ಟಿದ್ವಲ್ಲ ರಾಗಿ, ಎಳ್ಳು, ಕಡಲೆ ಬೀಜದ ಮೂರು ಹಣ್ಣು ಹಾಕಿ ಮಿಕ್ಸ್ ಮಾಡಿ ರುಬ್ಕೊಳ್ಳಿ.
దుడియాయే వత్తో పోతుంది రోడ్డు పైన వెళ్తాను. అక్కడ వేయవాల అక్కడ ಅದಕ್ಕೆ అది ఏమి.
బెల్లం వేసుకేయా.
ಇವಾಗ 1 kg ಎಳ್ಳು
బెల్లం అది రోడ్లు నిండవైతే ఎంత బెల్లం కావాలని తెలుసు.
ಎಳ್ಳನ್ನ ಹಾಕಿ
వేయమ్మా, చాలు వేయమ్మా.
ಉಂಡೆ ಮಾಡ್ತಿರೋದು.
ఇంకా కలిసి వెళ్ళయ్యా.
చాలు తింటే.
ಆಮೇಲೆ ಎಲ್ಲ ರೊಟ್ಟಿ ಒಂದು 5-6 ರೊಟ್ಟಿ ಸುಟ್ಟರೆ ಸಾಕು.
చూసుకొని.
ಆ ರೊಟ್ಟಿಗಳನ್ನ ಎಲ್ಲನೂ ಹಾಕಿ ಎಲ್ಲ ಒಂದೇ ಸರಿ ಬೆಲ್ಲ 4, ಏಲಕ್ಕಿ ಹಾಕಿದ್ರೆ ಗಮನಕ್ಕೆ ಚೆನ್ನಾಗಿರುತ್ತೆ. ಮೊದಲೇ ಒಡೆದ ರಾಗಿ ಎಳ್ಳು
ఎత్తి వేయి బెల్లం తల.
ಎಲ್ಲ ಹಾಕಿ ರುಬ್ಕೊಳ್ಳಿ.
అలా సెంత అత్త ఇత్త రొట్టెలు వేయి. వేయి రొట్టె.
ರುಬ್ಬೋಕೊಂದು ಹಾಫ್ ಆನ್ ಅವರ್ ಆದರೂ ಬೇಕು ರುಬ್ಕೊಳ್ಳಿ.
ఎప్పుడు వేసేది?
ಚೆನ್ನಾಗಿ ರುಬ್ಬಾದ್ಮೇಲೆ ಎಲ್ಲ ಬೆಲ್ಲ 4 ಬೆಲ್ಲನ ಹಾಕಿ ರುಬ್ಕೊಳ್ಳೋಣ.
వేయి అక్కడెక్కడ నక్కింట.
అక్కక్కనే వేతి విత్తది ఇదాగనప్పదు మించి మించి వే.
చక్కెర అయిపోయి.
నాలుగు బెల్లం ఏం చక్కలేదు.
వేయి అత్తానా బెల్లం?
ಚೆನ್ನಾಗಿ ರುಬ್ತಾನೆ ಇರಿ. ಬೆಲ್ಲನ ಹಾಕಿ ರುಬ್ತಿದ್ವಿ.
ఎత్తి వేయి.
తెలిసేవే అమ్మ ఏలకి సూప్ మా.
వేసేయి.
ఏలకి ఏలకి
తల్లి ఇంకా.
ಎಲ್ಲ ಹಿಂಗೆ ತಲ್ಲಿ ತಲ್ಲಿ ಬಿಟ್ಟು ರುಬ್ಕೊಳ್ಳಿ. ಈ ಥರ ಚೆನ್ನಾಗಿ ರುಬ್ಕೊಳ್ಳಿ. ಇದಕ್ಕೆ ನಮ್ಮ ಅಜ್ಜಿನೇ ಹೆಲ್ಪ್ ಮಾಡಿದರು ರುಬ್ಬೋಕೆ.
ఆలియా
ನನಗೂ ನಮ್ಮ ತಾಯಿಗೂ ಅಷ್ಟಾಗಿ ರುಬ್ಬಕ್ಕೆ ಬರ್ತಿರ್ಲಿಲ್ಲ, ನಮ್ಮ ಅಜ್ಜಿ ಚೆನ್ನಾಗಿ ರುಬ್ಕೊಟ್ರು.
తల్లి.
అమ్మకి క్యాప్చర్.
ಆಗಿನ ಕಾಲದವರೆಲ್ಲ ಚೆನ್ನಾಗೇ ರುಬ್ತಾರೆ ನೋಡಿ.
అలియా కానుకలు వెళ్ళి ఏడ్చాలి.
ಆ ಟೈಮಲ್ಲಿ ನೋಡಿ ನಮ್ಮ ಅಜ್ಜಿ ಕರೆಕ್ಟಾಗಿ ಬಂದರು, ಅವರೇ ರುಬ್ಬಿದ್ರು.
వద్దు ఓ రాయి పెగ్గికేసావు.
తప్పి తల్లి అమ్మ తల్లి అరుణ్కి.
ಚೆನ್ನಾಗಿ ರುಬ್ಕೊಳ್ಳಿ. ಈ ಥರ ಗಟ್ಟಿ ಬರುತ್ತೆ ಆವಾಗಲೇ.
ఉండు సైకిల్
ಬೆಲ್ಲ ನೀರು ಹಾಕ್ಕೊಂಡು ಗಟ್ಟಿ ಗಟ್ಟಿಯಾಗಿ ಬರುತ್ತೆ. ಆವಾಗಲೇ ಉಂಡೆ ಕಟ್ಟೋಕ್ಕೆ ಚೆನ್ನಾಗಿರುತ್ತೆ. ಬೇರೆ ನಾವು ಎಣ್ಣೆ ಗಿಣ್ಣೆ ಎಲ್ಲ ಏನೂ ಹಾಕಿ ಉಂಡೆ ಕಟ್ಟೋದು ಬೇಡ, ಅದೇ ನೀರಿನ ಪದಕ್ಕಿರುತ್ತೆ.
ಅಂತದ.
ಆದಮೇಲೆ ಚೆನ್ನಾಗಿ ಉಂಡೆ ಕಟ್ಕೊಂಡ್ರೆ
దాని నడు నుగ్గుతాను
ರೆಡಿಯಾಗುತ್ತೆ ನಮ್ಮ ಪದಾರ್ಥ. ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ಹಸಿಬೇಕು ರುಬ್ಬೋಕೆ.
తిన్నావా? తిన్నావు సమ్మె, నువ్వు తిన్నావా? ఎత్తమ్మా.
ನಾವಿದೇ ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಸ್ವಲ್ಪ
ಎತ್ತಿಗೆ.
నీ తండ్రి చేసి నేను చెప్తాను చూద్దాం.
ಥರ. ಆಮೇಲೆ ರುಬ್ಬಾದ್ಮೇಲೆ ಎಲ್ಲ ಒಂದು ಬೌಲ್ ಎತ್ತಾಕೊಂಡು ಪಾತ್ರೆಯಲ್ಲಿ
దంచండి ఉంటుందా ఉంట కట్టేసి.
ఇందా. ఆశ అంతదా
ಎತ್ತಾಕೊಳ್ಳಿ. ಎಲ್ಲ ನೀಟಾಗಿ ಎತ್ತಾಕೊಂಡು ಗಟ್ಟಿ ಗಟ್ಟಿ ಇರುತ್ತೆ,
పాప.
బెల్ల ఒక పక్క ఇక్కడ ఉంది కదా.
ಎತ್ತಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ನೋಡಿ ಎತ್ಕೊಳ್ಳಿ.
అరిగిపోయి ఉడియదుటు.
ಎಲ್ಲ ಕడుపు ಪಿಸಿಗೆ ಎತ್ತಿ ಶೈಲಿ వేసి తింటే నామితే.
నీ ఎన్ని నెలలుగా కనవు చేయవాలి చేయవాలి నాకు చేసి తెలియకనా ఏమవుతాను సరే నెటికి చేసింది.
ಆ ಥರ ಕಳ್ಳಿ ಥರ ಇರುತ್ತೆ. ಚೆನ್ನಾಗಿ ನೋಡಿ ಎತ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ఎల్లు
మా అమ్మ మమ్మల్ని చిన్న చిన్న పిల్లలు పండి నొరిపోయి మా అత్త
ನೆಕ್ಸ್ಟ್ ಇದನ್ನೂ
కలా చేస్తాను అడికడి గుగ్గు చేస్తుంది ఇంకా అడికడి చేసేస్తుంది.
పెట్టి నువ్వులు పంట పెట్టింది. మా అబ్బ అనుకుంటున్నా ఓ తోమ నువ్వులే తినచ్చే ఊరు కరిపోగు మిరపకాయ ಎಲ್ಲ వేసి తినిపోతా.
ಉಂಡೆ ಕಟ್ಟಿದರೆ ರಾಗಿ ಎಳ್ಳುಂಡೆ ರೆಡಿ. ಹೇಗೆ ಉಂಡೆ ಕಟ್ಟೋದು ಅಂತ ತೋರಿಸ್ತೀವಿ ನೋಡಿ. ಈ ಥರ ಲಾಸ್ಟಲ್ಲಿ ಆಗುತ್ತೆ. ಅಷ್ಟೇ. ಇದು ರಾಗಿ ಎಳ್ಳುಂಡೆ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.
నాలే పాలు పోయేసాం.
ಈ ಥರ ಬರುತ್ತೆ ಉಂಡೆ ಕಟ್ಟಾದ್ಮೇಲೆ. ನಮ್ಗೆ ಬೇಕಾದ ಸೈಜಲ್ಲಿ ಉಂಡೆ ಕಟ್ಕೋಬೋದು. ನಾವು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಉಂಡೆ ಕಟ್ಟಿದ್ವಿ.
ಹಂಗತ ನೀರು ಬಿಡೋದು.
బెల్లము
ಚೆನ್ನಾಗಿತ್ತು ಟೇಸ್ಟು, ಸೂಪರ್.
బెల్లం జారిపోయా.
ఏ ఏ
ಹೆಲ್ತಿನೂ ಕೂಡ ಇದು ತಿಂದಿದ್ರೆ.
పిసుత్రయ్యా.
ಬೇರೆ.
ಏನಾದ್ರು ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿ.
నాకు. పాపం.
ಅಷ್ಟೇ, ನಮ್ಮ ರಾಗಿ ಎಳ್ಳುಂಡೆ ರೆಡಿ.
అంతా సూత్ర.